ದುರುಳನ ಹದನದೊಳು.
ಬಾಬಾ, ವಂದಿಸಿಕೊಂಡಿದ್ದೇನೆ.
ಪ್ರತಿವಂದನೆ ಬಾವ.
ನೀವೇನು ಇಲ್ಲಿ ಬಾಬಾ?
ಏನೆಂದು ಹೇಳಲಿ ಬಾವ, ಎಲ್ಲಿ ನೋಡಿದರಲ್ಲಿ ಆ ಮಹಿಷನದ್ದೇ ಭೀತಿ.
ಹಾ ಹಾ.
ಆತನನ್ನು ಹೇಗೆ ವಧಿಸಲಿ ಎಂದು ಆಲೋಚಿಸುತ್ತಾ ಈ ದಾರಿಯಲ್ಲಿ ಬಂದೆ. ಅದು ಸರಿ ಭಾವ, ನೀವೇನಿಲ್ಲಿ?
ನಾನು ಅದೇ ಯೋಚನೆಯನ್ನು ಮಾಡುತ್ತಾ ಇತ್ತ ಕಡೆ ಬಂದೆ. ಬಂದು ಸೇರಿರುವುದು ತುಹಿನಾಗಿರಿಗೆ. ಕಾಣುತ್ತಿದೆಯಲ್ಲ ಚಂದ್ರಕಾಂತ ಶಿಲೆ, ಅದನ್ನೇರಿ ಕುಳಿತು ಯೋಚಿಸೋಣ.
ಹಾಗೇ ಆಗಲಿ.
ಕುಳಿತವರು ಚಂದ್ರಕಾಂತ ಶಿಲೆಯೊಳೊಂದಾಗಿ, ಕುಳಿತವರು ಚಂದ್ರಕಾಂತ ಶಿಲೆಯೊಳೊಂದಾಗಿ, ಖಳನ ವಧಿಸುವ ಖಳನ ವಧಿಸುವ ಯತ್ನ ಯೋಚಿಸುತ್ತಲಿರಲತ್ತ ನಳಿನ ಭವಸುರರೊಡಗೊಂಡು, ನಳಿನ ಭವ ಸುರರ ಒಡಗೊಂಡು ನಡೆತಂದು ವೈಕುಂಠನವು ಕಾಣದಿರಲು,
ವೈಕುಂಠದಲ್ಲಿ ಹರಿ ಇಲ್ಲ.
ಬಳಿಕ ಕೈಲಾಸ ಕೈ ತರಲಾಗ ಪುರಹರನು ನಿಳಯದೊಳಗಿಲ್ಲದಿರೇ,
ಕೈಲಾಸದಲ್ಲಿ ಹರನೂ ಇಲ್ಲ.
ಕಳವಳಿಸಿ ಬಳಿಕವರು ತಿಳುಹಿದ ಶರೀರ ನುಡಿ ಹರಿಹರರು ತುಹಿನಾದ್ರಿಯೊಳಗಿಪ್ಪ ಹಗನವನ್ನು.
ಹರಿಹರರು ತುಹಿನಾದ್ರಿಯಲ್ಲಿದ್ದಾರೆ. ಅಶರೀರವಾಣಿ ಕೇಳಿ ಆಯಿತು, ತೆರಳೋಣ ಆ ಕಡೆಗೆ. ಹರಿಹರನೇ
ಹರಿಹರರ ಪದ ಕೆರಗಿ ಸಕಲರು ದುರುಳ ಮಹಿಷಾಸುರನ ಪಟಳ, ದುರುಳ ಮಹಿಷಾಸುರನು ಪಟಳಸಿ ಸದನಲಿಸುತ್ತಿರೆ ಬ್ರಹ್ಮನಿಗೆ ಕೊಲೆವುದೆನಲು ಹರಿಹರರ ಪದ ಕೆರಗಿ.
ಹರಿಹರನೇ ವಂದಿಸಿಕೊಂಡಿದ್ದೇನೆ. ಹರಿಹರರೇ, ಸುರಪಾಲರು ಸುರಪಾಲರೆಲ್ಲರೂ ಬಂದು ನನ್ನ ದೂರು ಇಟ್ಟರು.
ಹಾ.
ಆ ದುಷ್ಟ ದಾನವರು ನಾಗಲೋಕವನ್ನು ಏರಿದ್ದಾರಂತೆ. ಆದರೆ ವರವನಿತ್ತವ ನಾನು, ನನಗೆ ಇದನ್ನು ಪರಿಹರಿಸಲು ಸಾಧ್ಯವಿಲ್ಲ. ಹಾಗಾಗಿ ಉತ್ತರಕ್ಕಾಗಿ ನಿಮ್ಮ ಬಳಿ ಬಂದಿದ್ದೇನೆ.
ಕೇಳಿದಾಚರಣದೊಳಗೆ ಲಕ್ಷ್ಮೀ ಕೇಳಿದಾಚರಣದೊಳಗೆ ಲಕ್ಷ್ಮೀ ಲೋಲ ತನ್ನಯ ಮನದೊಳಗೆ ಗತಿ ಧರಿದಾನದ ದಿವ್ಯ ತೇಜ ಮೇಲ ಖಡರೆ
ಆ ದೃಢ ಮಹಿಷನ ವಧೆಯಾಗಲೇಬೇಕು. ಅದಕ್ಕಾಗಿ ನನ್ನಲ್ಲಿ ಅಡಕವಾಗಿರುವಂತಹ ಅಂತರ್ಶತ್ರುವನ್ನೇ ಹೊರಗೆಡಹುತ್ತೇನೆ.
ಗುಣಗುಣಿಸಲು ಪುರವಿನಾಶನ ಗುಣಗುಣಿಸಲು ಪುರವಿನಾಶನ ಪ್ರತಿಕ ಮಹಿಷಾಸುರನ ಹೊರಟಳ ತಡೆಯಲಾಯಿತು ಎನ್ನಲು ತೇಜವು ಅಡರೆ ನಭವ.
ದೃಢ ಮಹಿಷಾಸುರನ ವಧೆಗಾಗಿ ನನ್ನಲ್ಲಿರುವಂತಹ ರುದ್ರ ತೇಜಸ್ಸನ್ನು ಹೊರಗಳು.
ನಡೆದ ಸಂಭವನಂದು ಕಾಂತಿಯ ನಡೆದ ಸಂಭವನಂದು ಕಾಂತಿಯ ತಡೆಯಲಾದ ದಿವ್ಯ ತೇಜವು ನಲವಿನಿಂದ ನಮೋ ಸೇರಿಸಲು
ಆ ಪಾಪಿ ಮಹಿಷನ ವಧೆಗಾಗಿ ನನ್ನಲ್ಲಿರುವ ದಿವ್ಯ ತೇಜಸ್ಸನ್ನು ಹೊರಗೆಡಹಿದ್ದೇನೆ.
ದುಷ್ಟ ಮಹಿಷನ ವಧೆಗಾಗಿ ನನ್ನಲ್ಲಿರುವಂತಹ ಶಕ್ತಿಯನ್ನು ಹೊರಗೆಳೆಯುತ್ತೇನೆ.
ಮೂರು ಮೂರ್ತಿಗಳ ಮುಖದಿಂದ ಹೊರಟಿಹ ತೇಜ ಚಾರು ದಿಕ್ಪಾಲಕರ ತೇಜ ಒಂದಾಗುತ್ತಲೇ ನಾರಿಯಾಕೃತಿ ತಳೆದು ಧರೆಗಿಳಿಯೇ ಸುರರು ಜಯ ಜಯವೆಂದು ನುತಿಗೈದರು.
ಜಯ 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 ಜಯ.
ದೇವಿ ಹೇ ಪಾವನ ಚರಿತೆ ದೇವಿ ಪಾವನ ಚರಿತೆ ನೀನೇ ಕಾವುದು ಕರುಣದಿ ನಮ್ಮನು ಮಾತೆ, ನೀನೇ ಕಾವುದು ಕರುಣದಿ ನಮ್ಮನು ಮಾತೆ. ಭಾವಶುದ್ಧಿಯೊಳಿಂದು ಪದವ ತಾಯೇ, ನಾವು ಮರೆಗೊಂಡೆವು ಕರುಣಿಸುವ ಭಯ, ಕರುಣಿಸ ಭಯ ದೇವಿ. ಅಮ್ಮ ತಾಯೇ.
ಜಯ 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 ಜಯ.
ಎಳಿರಿ ಹರಿಹರಾದ್ಯರು ತಳಿಧೈರ್ಯವ ಸುರಪ ಮುಖ್ಯರು ಬೆಳಬಾರದೆ ಬಂದ ಕಷ್ಟವ ಎಳೆಗೊಂಬೆ ಎಳೆದೇಳಿರಿ.
ಮಗನೇ ಬ್ರಹ್ಮ, ನಾರಾಯಣ,
ಮಾತೆ ಜನನಿ
ಮಹೇಶ್ವರ, ಇಂದ್ರಾದಿ ಸುಮನಸರೇ, ಏಳಿ ಎದ್ದೇಳಿ ಧೈರ್ಯಸ್ಥರಾಗಿ ಮಕ್ಕಳೇ.
ಜಗನ್ಮಾತೆ.
ಮಕ್ಕಳೇ, ನೀವೆಲ್ಲರೂ ಒಂದಾಗಿ ನಿಮ್ಮ ದಿವ್ಯ ಶಕ್ತಿಯನ್ನು ಹೊರಗೆಳೆದಿದ್ದೀರಿ.
ಅಮ್ಮ. ಹಾ.
ಆ ಶಕ್ತಿಯು ಒಂದಾಗಿ ನಭೋಮಂಡಲದಿಂದ ನಾರಿಯ ಆಕೃತಿಯನ್ನು ತಳೆದು ಅಷ್ಟಭುಜೆಯಾಗಿ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ.
ಹಾ.
ಮಕ್ಕಳೇ, ಕಣ್ಣೀರ ಧಾರೆಯನ್ನು ಸುರಿಸುತ್ತಾ ಇದ್ದೀರಾ.
ಅಮ್ಮ.
ಯಾರಿಂದ ಬಂದಂತಹ ಕಷ್ಟ ಹೇಳಬಾರದೆ ನನ್ನಲ್ಲಿ ಪರಿಹರಿಸಿಕೊಡುತ್ತೇನೆ. ಹೇಳಿ ಮಕ್ಕಳೇ.
ಮಾತೆ ಲಾಲಿಸು ಖಳ ಮಹಿಷನು ವಿಧಾತ ನಿತ್ತಿಹ ವರ ಬಲದಿ ಸುರ ಭ್ರಾತವೆಲ್ಲವ ದೆಸೆಗೆ ಬಿಸೆ ಸುಪ್ರೀತಿಯಿಂದ ಮಾತೆ.
ಅಮ್ಮ, ನಮ್ಮ ಕಷ್ಟವನ್ನು ಏನೆಂದು ಹೇಳಲಿ?
ಹ್ಮ್ ಹ್ಮ್
ಮಾಲಿನಿ ಸಂಜಾತನಾದ ಮಹಿಷನೆಂಬ ದಾನವನು ಆತನ ವರಬಲದಿಂದ ಕೊಬ್ಬಿ ಗರ್ವಿಷ್ಠನಾಗಿ ಮೆರೆಯುತ್ತಾ ಇದ್ದಾನೆ.
ಹ್ಮ್ ಹ್ಮ್
ಮೂರು ಲೋಕವನ್ನು ವಶಪಡಿಸಿಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅಲ್ಲದೆ ಗೋ ಬ್ರಾಹ್ಮಣ ಸ್ತ್ರೀಯರಿಗೆ ಪಂಚಮಹಾಪಾತಕಗಳನ್ನೇ ಎಸಗುತ್ತಾ ಇದ್ದಾನೆ.
ಹ್ಮ್ ಹ್ಮ್
ಎಲ್ಲರಿಗೂ ಅಡ್ಡಿಯನ್ನುಂಟು ಮಾಡಿದ್ದಾನೆ. ಹಾಗಾಗಿ ಅವನನ್ನು ವಧಿಸಿ ಇಳೆಗೆ ಮಂಗಳವನ್ನುಂಟು ಮಾಡಬೇಕು. ನಮ್ಮನ್ನೆಲ್ಲ ನೀನೇ ರಕ್ಷಿಸಬೇಕು ತಾಯೇ.
ಮಹಿಷ
ಅರಿತೆ ನರಿತೆ ಕಡು ದುರುಳ ಮಹಿಷ ಸರಸಿರುಹ ಭವನ ವರದಿ ಸುರರನ್ನು ಸೋಲಿಸಿ ನೆರೆ ಮತದಿಂದಲೇ ಮೆರೆವನೆ ಖಳನರದಿ.
ಮಕ್ಕಳೇ, ದುರುಳನಾದಂತಹ ಮಹಿಷ ವಿಧಿಯ ವರಬಲದಿಂದಾಗಿ ಕೊಬ್ಬಿ ಮೂರು ಲೋಕದಲ್ಲಿಯೇ ತನ್ನ ಅಟ್ಟಹಾಸವನ್ನು ಮೆರೆಯುತ್ತಿದ್ದಾನೆಯೇ?
ಹಾ. ಹ್ಮ್. ಹೌದಮ್ಮ,
ಪಂಚಮಹಾಪಾತಗಳನ್ನು ಮಾಡುತ್ತಾ ಇದ್ದಾನೆಯೇ?
ಹೌದು ತಾಯಿ.
ಮಕ್ಕಳೇ, ಹೆದರಬೇಡಿ, ಅವನನ್ನು ಸರಿ ಲೋಕಕ್ಕೆ ಕಲ್ಯಾಣವನ್ನುಂಟು ಮಾಡುತ್ತೇನೆ.
ಅಮ್ಮ, ಅವನೊಂದಿಗೆ ಶಂಖದುರ್ಗಾದ್ಯರು ಇದ್ದಾರಮ್ಮ.
ಶಂಖದುರ್ಗಾದ್ಯರ ಕೈಗೊಂಡು ಸಂಗಮ ಬಿಗನೆ ಕೈದಾತನ ಶಂಕಿಸಬೇಡರಿ ಗಂಡು ಮಕ್ಕಳ ನನ್ನ ಕಿಂಕರನನ್ನು ಪ್ರೇಮದಿ.
ದುರುಳನಿಗೆ ಪ್ರಚೋದನೆಯಾಗಿ ಶಂಖ ದುರ್ಗಾಧ್ಯರು ಅವನ ಜೊತೆಯಲ್ಲಿ ಸೇರಿಕೊಂಡಿದ್ದಾರೆ. ಮಕ್ಕಳೇ, ಹೆದರಬೇಡಿ, ಆ ದುರುಳನನ್ನು ಸರಿದು ಲೋಕಕ್ಕೆ ಮಂಗಳವನ್ನುಂಟು ಮಾಡುತ್ತೇನೆ. ನಿಶ್ಚಿಂತೆಯಿಂದಿರಿ, ನಿಶ್ಚಿಂತೆಯಿಂದಿರಿ, ನಿಶ್ಚಿಂತೆಯಿಂದಿರಿ.
ಎನಲು ಜಯ ಜಯವೆಂದು ಸಕಲರು
ಜಯ ಜಯ.
ಮಣಿಯಲಾಗಿಯೇ ವಿಶ್ವಕರ್ಮನು ಘನತರದಿ ಶೋಭಿಸುವ ಭೂಷಣ ವಸನವರ್ಪಿಸಲು.
ನಮ್ಮನ್ನು ರಕ್ಷಿಸಲು ಬಂದಂತಹ ಅಮ್ಮ ನಿರಾಭರಣೆಯಾಗಿದ್ದಾಳೆ. ಅದಕ್ಕಾಗಿ ಮಯ ವಿಶ್ವಕರ್ಮರೇ ವಸನ ಭೂಷಣಾದಿಗಳನ್ನು ತಂದು ಅಮ್ಮನ ಪಾದಕ್ಕೆ ಇರಿಸಿದ್ದ ಇರಿಸಿದ್ದಾರೆ. ರಮೆ ಉಮೆ ಬಾಮೆಯರೇ ಅವರ ಅಮ್ಮನನ್ನು ಸಿಂಗರಿಸುತ್ತಾ ಇದ್ದಾರೆ. ಇವರೆಲ್ಲ ಇಷ್ಟು ಸೇವೆಯನ್ನು ಮಾಡುತ್ತಾ ಇರುವಾಗ ಮಾತೆಯ ಮಕ್ಕಳಾದಂತಹ ನಾವು ನಮ್ಮ ಕೈಲಾದಂತಹ ಸೇವೆಯನ್ನು ಮಾಡಬೇಕಲ್ಲ.
ವನಜನಾಭನು ಕರದ ಚಕ್ರವ.
ದುರುಳ ಮಹಿಷನ ವಧೆಗಾಗಿ ಶ್ರೀಚಕ್ರವಮ್ಮ.
ತ್ರಿನಯನಾಗ ತ್ರಿಶೂಲವನು ಸಹ.
ದುರುಳ ಮಹಿಷನವರೆಗಾಗಿ ತ್ರಿಶೂಲ.
ಕನಕ ಗರ್ಭನು ಬ್ರಹ್ಮದಂಡವ ವಿನಯದಿಂದಲೇ.
ದುಷ್ಟರ ವಧೆಗಾಗಿ ಬ್ರಹ್ಮದಂಡವಮ್ಮ.
ಸುರಪ ಕುಲಿಶವನಿಂದು ಪದ ಕೆರಗೆ.
ದುಷ್ಟ ಮಹಿಷನ ವಧೆಗಾಗಿ ವಜ್ರಾಯುಧ ತಾಯೇ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಎನ್ನಲು ಜಯ ಜಯವೆಂದು ಜಯ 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 ಜಯ.
ನಾವು ಕೊಟ್ಟಂತಹ ಆಯುಧಗಳನ್ನು ಅಮ್ಮ ಅಷ್ಟಭುಜಗಳಲ್ಲಿ ಧರಿಸಿ ಸರ್ವಾಯುಧ ಧಾರಣೆಯಾಗಿದ್ದಾಳೆ.
ರಣಕ್ಷೇತ್ರಕ್ಕೆ ತೆರಳು ತೆರಳುವವಳಿದ್ದಾಳೆ. ಅಮ್ಮ ಬರಿಗಾಲಿನಿಂದ ತೆರಳಬಾರದು. ಅದಕ್ಕಾಗಿ ಪರ್ವತರಾಜನೇ ಕೇಸರಿಯಾಗಿ ಬರುತ್ತಾ ಇದ್ದಾನೆ. ದುರುಳ ಮಹಿಷನ ವಧೆಗಾಗಿ ಸಿಂಹವಾಹಿನಿಯಾಗಬೇಕಮ್ಮ.
ಸಿಂಹವಾಹಿನಿಯಾಗಿ ದೇವಿಯು ದೇವಿಯು ಸಿಂಹವಾಹಿನಿಯಾಗಿ ದೇವು ಸಂಹರಿಸುವ ಭಯಂಕರದಲ್ಲಿ ಬ್ರಹ್ಮರಿಯ ಬಲದೊಡೆದು ಒಂದಕ್ಕೆ ಸಮ ಮೈದೆ.
ಮಕ್ಕಳೇ, ವಿಶ್ವಕರ್ಮನ ಸೇವೆಯಿಂದ ಸಂತುಷ್ಟಳಾಗಿದ್ದೇನೆ.
ಅಮ್ಮ.
ಸರ್ವ ಅಲಂಕಾರ ಭೂಷಿತಳಾಗಿದ್ದೇನೆ.
ಹೌದಮ್ಮ.
ಇದೇ ಸಪ್ತಾನ್ನ ಶುಭ ಮುಹೂರ್ತ.
ಹಾ.
ಆ ದುರುಳ ಮಹಿಷನ ವಧೆಗಾಗಿ ನಿಮ್ಮಲ್ಲಿರುವಂತಹ ಆಯುಧಗಳನ್ನು ಅಷ್ಟಭುಜಗಳಲ್ಲಿ ಧರಿಸಿದ್ದೇನೆ.
ತಾಯಿ.
ನಿಮ್ಮೆಲ್ಲರ ಮಂಗಳವಾದ್ಯದೊಂದಿಗೆ ಶಂಖನಾದವನ್ನು ಮಾಡುತ್ತಾ ಆ ದುರುಳ ಮಹಿಷನ ವಧೆಗಾಗಿ ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ.
ಹಾ.